ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ನನ್ನ ಸಮಸ್ತ ಗುರುಗಳಿಗೂ ಕೂಡ ವಂದನೆಗಳನ್ನ ಅರ್ಪಿಸ್ತಾ Beats of India Kannada channel ನ ವೀಕ್ಷಕರೆಲ್ಲರಿಗೂ ಕೂಡ ವಿಭಾ ಶೆಟ್ಟಿ ಮಾಡುವ ನಮಸ್ಕಾರಗಳು. ದಿನ ಭವಿಷ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಈ ದಿನ ಅಂದ್ರೆ ಇಪ್ಪತ್ತೊಂಬತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಸೋಮವಾರದ ದಿನ. ಸೊ ಇವತ್ತಿನ ದಿವಸ ದ್ವಾದಶ ರಾಶಿಗಳ ಮೇಲೆ ಏನೆಲ್ಲ ಫಲಾನುಫಲಗಳಿದೆ ಅನ್ನೋದನ್ನ ನೋಡೋಣ. ಆ, ಮತ್ತೆ ನಿಮ್ಗೆ ಮೊದಲೇ ಹೇಳಿದಾಗೆ ನಿಮ್ಗೆ ವಿಡಿಯೋ ಕೊನೆಯಲ್ಲಿ ಇವತ್ತಿನ ದಿವಸ ಏನೆಲ್ಲ ಪರಿಹಾರ ಮಾಡ್ಕೋಬೇಕು, ಯಾವ ಬಣ್ಣದ ಬಟ್ಟೆನ ಧರಿಸ್ಬೇಕು, ಮತ್ತೆ ಯಾವ ದೇವಿಗೆ ಯಾವ ನೈವೇದ್ಯ ಮಾಡ್ಬೇಕು ಅನ್ನೋದನ್ನ ನಾನು ಹೇಳ್ತೀನಿ. ಮೇಷರಾಶಿಯವರಿಗೆ ಇವತ್ತಿನ ದಿವಸ ನೀವು ಮಾಡ್ತಿರೋ ಕೆಲಸದಲ್ಲಿ ನಿರ್ಲಕ್ಷ್ಯ ಬೇಡ. ಸೊ ನಿಮ್ಮ ಏನು ವ್ಯಾಪಾರ ಅಭಿವೃದ್ಧಿಗಳಲ್ಲಿ ಸ್ವಲ್ಪ ಟೆನ್ಷನ್ ಜಾಸ್ತಿ ಇರುತ್ತೆ ಇವತ್ತಿನ ದಿವಸ. ಆ ಟೆನ್ಷನ್ ನ ಮನೆ ಮೇಲೆ ಹಾಕ್ದಿರಾ ಮನೆಯಲ್ಲಿ ಸ್ವಲ್ಪ ಬಾಂಧವ್ಯನ ಚೆನ್ನಾಗಿ ಉಳಿಸ್ಕೊಬೇಕಾಗ್ ಬರುತ್ತೆ. ಹಾಗೆ ಇವತ್ತೇನೋ ನೀವು ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದೀರಾ, ಅದ್ರಲ್ಲೂ ದೊಡ್ಡ ದೊಡ್ಡ ಇನ್ವೆಸ್ಟ್ಮೆಂಟ್ ಮಾಡ್ತೀರಾ ಅಂತಂದ್ರೆ ಸ್ವಲ್ಪ ಅದನ್ನ ಹಿಡ್ದಿಡೋದು ಒಳ್ಳೇದು. ಯಾಕೆ ಅಂತಂದ್ರೆ ಅದ್ರದ ದುಷ್ಪರಿಣಾಮಗಳಾಗುವಂತ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಅಥವಾ ಏನಾದ್ರು ಮಾಡ್ತಾ ಇದ್ದೀರಾ ವ್ಯವಹಾರ ಅಂತಂದ್ರೆ ಯೋಚನೆ ಮಾಡಿ ವ್ಯವಹಾರ ಮಾಡೋದ್ರಿಂದ ಬರುವಂತ ನೆಗೆಟಿವಿಟಿನ ತಪ್ಪಿಸ್ಬೋದು. ಆದ್ರೆ ನಿಮ್ಮ ಆರೋಗ್ಯದ ಕಡೆ ಸ್ವಲ್ಪ ಗಮನ ಹರಿಸ್ಬೇಕಾಗ್ ಬರುತ್ತೆ. ಇನ್ನು ವೃಷಭ ರಾಶಿಯವರಿಗೆ ಇವತ್ತಿನ ದಿವಸ ಆ ಏನು ನೆಗ್ಲೆಕ್ಟ್ ಮಾಡೋದ್ರಿಂದ ನೀವು ಮಾಡ್ತಿರೋ ಕೆಲಸದಲ್ಲಿ ಏನಾದ್ರು ಸ್ವಲ್ಪ ನೀವು ಸೋಂಬೇರಿತನ ಮಾಡೋದು, ಈ ಕೆಲಸ ನಾಳೆ ಮಾಡ್ಕೊಳ್ಳೋಣ ಅಂತ ಅಂತ ಏನಾದ್ರು ನೀವು ಯೋಚನೆ ಮಾಡ್ತೀರಾ ಅಂತಂದ್ರೆ ಅದರಿಂದ ಸ್ವಲ್ಪ ನಿಮ್ಗೆ ನೆಗೆಟಿವಿಟಿ ಆಗ್ತದೆ. ಹಾಗಾಗಿ ನೀವು ಮಾಡ್ತಿರೋಂತ ಕೆಲಸನ ಸ್ವಲ್ಪ ಶ್ರದ್ಧೆ ಭಕ್ತಿಯಿಂದ ಮಾಡೋದಾಗಿರ್ಬೋದು, ಅಥವಾ ಅದ್ರ ಕಡೆ ಸ್ವಲ್ಪ ಗಮನ ಹರಿಸೋದಾಗಿರ್ಬೋದು, ಇದೆಲ್ಲ ಮಾಡೋದ್ರಿಂದ ನಿಮ್ಮ ಕೆಲಸ ಕಾರ್ಯದಲ್ಲಿ ಲಾಭ ಸಿಕ್ಕತ್ತೆ. ಹಾಗೆ ಆರೋಗ್ಯದ ಕಡೆ ಸ್ವಲ್ಪ ನೀವು ಗಮನ ಕೊಡ್ಬೇಕಾಗ್ ಬರುತ್ತೆ. ಮಿಥುನ ರಾಶಿಯವರಿಗೆ ಇವತ್ತಿನ ದಿವಸ ಖರ್ಚು ಸ್ವಲ್ಪ ಜಾಸ್ತಿ ಆಗುವಂತ ಸಾಧ್ಯತೆಗಳು ಜಾಸ್ತಿ ಇದೆ. ಆದ್ರೆ ನಿಮ್ಮ ಮನೆಯಲ್ಲಿ ಏನು ನಿಮ್ಮ ಗಂಡ ಹೆಂಡತಿ ಮಧ್ಯೆ ಬಾಂಧವ್ಯ ಸ್ವಲ್ಪ ಜಾಸ್ತಿ ಆಗ್ತಾ ಇದೆ, ಅದೆಲ್ಲ ಒಂದು ಖುಷಿ ಪಡುವಂತ ವಿಷಯನೇ ಅಲ್ವಾ. ಹಾಗೆ ನಿಮ್ಮ ಆರೋಗ್ಯದ ಕಡೆ ಒಂದ್ ಸ್ವಲ್ಪ ಗಮನ ಕೊಡ್ಬೇಕಾಗ್ ಬರುತ್ತೆ. ಆದ್ರೆ ಇವತ್ತಿನ ದಿವಸ ನಿಮ್ಗೆ ಒಂದ್ ಏನೋ ಒಂದು ಖುಷಿಯ ವಾತಾವರಣ ನಿಮ್ಮ ಮನೆಯಲ್ಲಿ ಇರುತ್ತೆ. ಕರ್ಕಾಟಕ ರಾಶಿಯವರಿಗೆ ಇವತ್ತಿನ ದಿವಸ ನೀವು ಬಾಕಿ ಉಳಿಸಿರುವಂತ ಕೆಲಸಗಳು ಒಂದು ಕಂಪ್ಲೀಟ್ ಆಗುವಂತ ದಿವಸ ಇವತ್ತು ಅಂತಾನೆ ಹೇಳ್ಬೋದು. ಹಾಗೆ ಇವತ್ತಿನ ದಿವಸ ನಿಮ್ಗೆ ಆ ಏನು ಸ್ವಲ್ಪ ಸ್ನಾಯುಗೆ ಸಂಬಂಧಪಟ್ಟಿರುವಂತ ಒಂದು ಕಾಯಿಲೆಗಳು ಅಥವಾ ಮೊದ್ಲೇ ಏನಾದ್ರು ಪೈನ್ ಇತ್ತು ಅಂದ್ರೆ ಅದು ಡೆವಲಪ್ಮೆಂಟ್ ಆಗೋದು, ಈ ರೀತಿ ಆಗುವಂತ ಸಾಧ್ಯತೆಗಳಿರುತ್ತೆ. ಅದ್ ಬಿಟ್ರೆ ಇವತ್ತಿನ ದಿವಸ ನಿಮ್ಗೆ ತುಂಬಾ ಉತ್ತಮವಾದ ಒಂದು ದಿನ ಅಂತಾನೆ ಹೇಳ್ಬೋದು. ಸಿಂಹರಾಶಿಯವರಿಗೆ ಇವತ್ತಿನ ದಿವಸ ನಿಮ್ಮ ವ್ಯಾಪಾರದಲ್ಲಿ, ಉದ್ಯೋಗದಲ್ಲಾಗಿರ್ಬೋದು ಒಂದು ಒಳ್ಳೆ ಅಭಿವೃದ್ಧಿ ಸಿಗ್ತಾ ಇದೆ, ಒಂದು ಉತ್ತಮವಾದ ಲಾಭ ಕೂಡ ಸಿಗ್ತಾ ಇದೆ. ಹಾಗೆ ನಿಮ್ಮ ವೈವಾಹಿಕ ಜೀವನ ಕೂಡ ತುಂಬಾ ಉತ್ತಮವಾದ ರೀತಿನಲ್ಲಿ ಇರುತ್ತೆ. ಮನೆಯಲ್ಲಿ ಒಂದು ಒಳ್ಳೆ ವಾತಾವರಣ ಇರುತ್ತೆ. ಆದ್ರೆ ನಿಮ್ಮ ಆರೋಗ್ಯದ ಕಡೆ ಒಂದ್ ಸ್ವಲ್ಪ ಗಮನ ಕೊಟ್ಬಿಟ್ರೆ ನಿಮ್ಗೆ ಇವತ್ತಿನ ದಿವಸ ತುಂಬಾ ಚೆನ್ನಾಗಿರುತ್ತೆ. ಕನ್ಯಾ ರಾಶಿಯವರಿಗೆ ಇವತ್ತಿನ ದಿವಸ ನಿಮ್ಮ ವರ್ತನೆಯಿಂದ ಬೇರೆಯವ್ರಿಗೆ ನೋವಾಗೋ ಸಾಧ್ಯತೆಗಳು ಜಾಸ್ತಿ ಇದೆ. ಅಂದ್ರೆ ನಿಮ್ಮ ಸಹೋದ್ಯೋಗಿಗಳಾಗಿರ್ಬೋದು ಅಥವಾ ಮನೆಯಲ್ಲಿ ನಿಮ್ ಜೊತೆನಲ್ಲಿ ಯಾರು ಪ್ರೀತಿಯಿಂದ ಇರ್ತಾರೋ ಅವ್ರಿಗೂ ಕೂಡ ಅಷ್ಟೇ, ನಿಮ್ಮ ಬಿಹೇವಿಯರ್ ಇಂದ ಅವ್ರಿಗೆ ಸ್ವಲ್ಪ ನೋವು ಆಗುವಂತದ್ದು ಈ ರೀತಿ ಆಗತ್ತೆ. ಹಾಗಾಗಿ ನೀವ್ ಏನ್ ಮಾಡ್ತಿದ್ದೀರಾ ಅಂತ ಯೋಚನೆ ಮಾಡಿ ಆ ಒಂದು ಕೆಲ್ಸನ ಮಾಡಿ, ಅಥವಾ ಯಾರ ಹತ್ರ ಮಾತಾಡ್ತಿದ್ದೀರಾ ಅಂತಂದ್ರೆ ಯೋಚನೆ ಮಾಡಿ ನನ್ನಿಂದ ನೋವಾಗುತ್ತಾ ಇಲ್ವಾ ಅಂತ. ಸೊ ಅದರಿಂದ ನಿಮಗೂ ಮನಸ್ತಾಪ ಆಗೋದು, ಬೇರೆಯವ್ರಿಗೂ ಮನಸ್ತಾಪ ಆಗೋದು, ಈ ರೀತಿ ಆಗೋ ಸಾಧ್ಯತೆಗಳಿರುತ್ತೆ. ಅದನ್ನೊಂಚೂರು ಗಮನ ಕೊಟ್ಕೊಂಡ್ರೆ ಇವತ್ತಿನ ದಿವಸ ನಿಮ್ಗೆ ತುಂಬಾ ಉತ್ತಮವಾದ ದಿನ ಅಂತ ಹೇಳ್ಬೋದು. ತುಲಾ ರಾಶಿಯವರಿಗೆ ಇವತ್ತಿನ ದಿವಸ ನೀವು ಮಾಡ್ತಿರುವಂತ ಕೆಲಸದಲ್ಲಿ ಒಬ್ರನ್ನ ಒಬ್ರ ಮೇಲೆ ಅವಲಂಬಿತ ಆಗೋದನ್ನ ದಯವಿಟ್ಟು ಇವತ್ತು ನೀವು ಕಮ್ಮಿ ಮಾಡ್ಕೊಬೇಕಾಗ್ ಬರುತ್ತೆ. ಇವತ್ತು ಯಾರನ್ನೋ ನಂಬ್ಕೊಂಡು ಏನೋ ಒಂದ್ ಕೆಲ್ಸಕ್ಕೆ ಹೋಗ್ಬೇಕು ಅಂತ ಅನ್ಕೊಂಡಿರ್ತೀರಾ, ಅವ್ರಿಗೇನೋ ಕೆಲಸ ಬಂದು ಅವ್ರು ನಿಮ್ ಕೆಲ್ಸಕ್ಕೆ ಬರ್ದೇ ಇರ್ಬೋದು, ಅಥವಾ ಅವ್ರದ್ದೇನೋ ನೆಗ್ಲಿಜೆನ್ಸಿ ಮಾಡಿ ನಿಮ್ ಕೆಲಸ ಆಗದೆ ಇರೋದು ಈ ರೀತಿ ಆಗತ್ತೆ. ನಿಮ್ಮ ಒಂದು ಸ್ವಂತ ಶಕ್ತಿ ಮೇಲೆ ಇವತ್ತು ಅವಲಂಬಿತರಾದ್ರು ಅಂತಂದ್ರೆ ನಿಮ್ಮ ಕೆಲಸಗಳು ತುಂಬಾ ಸಕ್ಸಸ್ ಆಗುತ್ತೆ ಅಂತ ಹೇಳ್ಬೋದು. ಹಾಗೆ ಮನೆಯಲ್ಲೂ ಕೂಡ ಒಂದು ಒಳ್ಳೆ ವಾತಾವರಣ ಇರುತ್ತೆ, ಅದರಿಂದ ಒಂದು ನೆಮ್ಮದಿ ಸಿಗುತ್ತೆ ನಿಮ್ಗೆ. ಹಾಗೆ ನಿಮ್ಮ ಆರೋಗ್ಯ ಕೂಡ ತುಂಬಾ ಉತ್ತಮವಾದ ಒಂದು ಆರೋಗ್ಯ ಇವತ್ತಿನ ದಿವಸ ನಿಮ್ಗೆ ಇರುತ್ತೆ. ವೃಶ್ಚಿಕ ರಾಶಿಯವರಿಗೆ ಇವತ್ತಿನ ದಿವಸ ನೀವು ಮಾಡ್ತಿರೋ ಕೆಲಸದಲ್ಲಿ ಒಂದು ಯಶಸ್ಸು ಸಿಗ್ತಾ ಇದೆ. ನಿಮ್ಗೆ ಇವತ್ತೇನೋ ಒಂದು ಪ್ರಯಾಣ ಬರ್ತಾ ಇದೆ, ಆ ಪ್ರಯಾಣದಿಂದ ಕೂಡ ಒಂದು ಲಾಭ ಬರ್ತಾ ಇದೆ. ಹಾಗಾಗಿ ಪ್ರಯಾಣನ ತಪ್ಪಿಸ್ತೀರಾ, ಏನಾದ್ರೂ ನಿಮ್ಗೆ ಒಂದು ಟ್ರಾವೆಲ್ ಮಾಡ್ಬೇಕು ಅಂತ ಏನಾದ್ರು ಬಂತು ಅಂದ್ರೆ ಅದನ್ನ ನೀವು ಅಕ್ಸೆಪ್ಟ್ ಮಾಡ್ಕೊಳ್ಳಿ, ಅದರಿಂದ ನಿಮ್ಗೆ ಖಂಡಿತವಾಗ್ಲೂ ಲಾಭ ಆಗ್ತಾ ಇದೆ. ಧನಸ್ಸು ರಾಶಿಯವರು ನೀವೇನಾದ್ರೂ ನಿಮ್ಮ ಕುಟುಂಬದ ಜೊತೆ ಸೇರ್ಕೊಂಡು ಏನಾದ್ರೂ ವ್ಯವಹಾರ ಮಾಡ್ತಾ ಇದ್ದೀರಾ ಅಥವಾ ಏನಾದ್ರು ಒಂದು ಬಿಸ್ನೆಸ್ ಮಾಡ್ತಾ ಇದ್ದೀರಾ ಅಂತಂದ್ರೆ ಖಂಡಿತವಾಗ್ಲೂ ಅದ್ರಲ್ಲಿ ಸಕ್ಸಸ್ ಸಿಗ್ತಾ ಇದೆ. ಮನೆಯಿಂದ ಒಂದ್ ಒಳ್ಳೆ ಸಪೋರ್ಟ್ ಸಿಕ್ಕುತ್ತೆ, ಅದರಿಂದ ನೀವು ಮಾಡ್ತಿರೋ ಕೆಲಸದಲ್ಲಿ ಒಂದು ಒಳ್ಳೆ ಅಭಿವೃದ್ಧಿ ಆಗ್ತಿದೆ ಅಂತ ಕೂಡ ಹೇಳ್ಬೋದು. ಸೊ ಆರೋಗ್ಯ ಕೂಡ ತುಂಬಾ ಉತ್ತಮವಾಗಿರುತ್ತೆ. ಹಾಗಾಗಿ ಇವತ್ತಿನ ದಿವಸ ನಿಮ್ಗೆ ತುಂಬಾ ಒಂದು ಒಂದು ಒಳ್ಳೆ ದಿನ ಅಂತಾನೆ ಹೇಳ್ಬೋದು. ನೀವು ಮಾಡ್ತಿರೋಂತ ಕೆಲ್ಸನ ಸ್ವಲ್ಪ ಶ್ರದ್ಧೆ ಭಕ್ತಿಯಿಂದ ಮಾಡೋದಾಗಿರ್ಬೋದು ಅಥವಾ ಅದ್ರ ಕಡೆ ಸ್ವಲ್ಪ ಗಮನ ಹರಿಸೋದಾಗಿರ್ಬೋದು, ಇದೆಲ್ಲ ಮಾಡೋದ್ರಿಂದ ನಿಮ್ಮ ಕೆಲಸ ಕಾರ್ಯದಲ್ಲಿ ಲಾಭ ಸಿಕ್ಕತ್ತೆ. ನಿಮ್ಮ ಬಿಹೇವಿಯರ್ ಇಂದ ಅವ್ರಿಗೆ ಸ್ವಲ್ಪ ನೋವು ಆಗುವಂತದ್ದು ಈ ರೀತಿ ಆಗತ್ತೆ. ಹಾಗಾಗಿ ನೀವ್ ಏನ್ ಮಾಡ್ತಿದ್ದೀರಾ ಅಂತ ಯೋಚನೆ ಮಾಡಿ ಆ ಒಂದು ಕೆಲ್ಸನ ಮಾಡಿ, ಅಥವಾ ಯಾರ ಹತ್ರ ಮಾತಾಡ್ತಿದ್ದೀರಾ ಅಂತಂದ್ರೆ ಯೋಚನೆ ಮಾಡಿ ನನ್ನಿಂದ ನೋವಾಗುತ್ತಾ ಇಲ್ವಾ ಅಂತ. ಕುಂಭ ರಾಶಿಯವರಿಗೆ ಇವತ್ತಿನ ದಿವಸ ಕುಟುಂಬದಲ್ಲಿ ಕೆಲವು ಸಮಸ್ಯೆಗಳು ಬರುವಂತ ಸಾಧ್ಯತೆಗಳು ಜಾಸ್ತಿ ಇದೆ. ಹಾಗೆ ಈ ತರ ಸಮಸ್ಯೆ ಬಂತು ಅಂತ ನೀವು ಮೂರನೇ ವ್ಯಕ್ತಿನ ಒಂದು ಹಸ್ತ ಹಸ್ತಕ್ಷೇಪ ಮಾಡೋದ್ರಿಂದ, ಅಂದ್ರೆ ಅವರ ಒಂದು ಎಂಟ್ರಿ ಆಗೋದ್ರಿಂದ ಜೀವ ನಿಮ್ಮ ಸಂಸಾರದಲ್ಲಿ ಇನ್ನಷ್ಟು ಬಿರುಕು ಜಾಸ್ತಿ ಆಗತ್ತೆ. ಹಾಗಾಗಿ ನಿಮಗ್ ಬಂದಿರೋ ಸಮಸ್ಯೆಗಳನ್ನ ನೀವೇ ಪರಿಹಾರ ಮಾಡ್ಕೊಳ್ಳೋದು ತುಂಬಾ ಒಳ್ಳೇದು. ಹಾಗಾಗಿ ಸ್ವಲ್ಪ ಮನಸ್ಸಿಗೆ ಇವತ್ತಿನ ದಿವಸ ಒಂಚೂರು ಕಸಿವಿಸಿ ಇರುವಂತ ಸಾಧ್ಯತೆಗಳು ಜಾಸ್ತಿ ಇದೆ. ಬರುವಂತ ಎಲ್ಲಾ ಸಮಸ್ಯೆಗಳನ್ನು ಕೂಡ ನೀವು ಶಾಂತ ರೀತಿಯಿಂದ ಬಗೆಹರಿಸ್ಕೊಳ್ಳೋದು ತುಂಬಾ ಒಳ್ಳೇದು. ಮೀನ ರಾಶಿಯವರಿಗೆ ಇವತ್ತಿನ ದಿವಸ ಸ್ವಲ್ಪ ಆರೋಗ್ಯದ ಕಡೆ ಗಮನ ಕೊಡ್ಬೇಕಾಗ್ ಬರುತ್ತೆ. ನಿಮ್ಮ ರೆಸಿಸ್ಟೆನ್ಸ್ ಪವರ್ ನ ಸ್ವಲ್ಪ ಜಾಸ್ತಿ ಮಾಡ್ಕೋಬೇಕಾಗ್ ಬರುತ್ತೆ. ಹಾಗೆ ನಿಮ್ಮ ಕೆಲಸ ಕಾರ್ಯದಲ್ಲೂ ಕೂಡ ಇಷ್ಟು ದಿವಸ ಇದ್ದಂತ ಕೆಲವೊಂದು ಪ್ರಾಬ್ಲಮ್ಗಳು ದಿನೇ ದಿನೇ ಕ್ಲಿಯರ್ ಆಗ್ತಾನೆ ಬರ್ತಾ ಇರುತ್ತೆ. ಸೊ ಅದೆಲ್ಲ ಒಂದು ಖುಷಿ ಪಡುವಂತ ವಿಷಯನೇ ಅಲ್ವಾ? ಹಾಗೆ ನಾನು ಮೊದ್ಲೇ ಹೇಳಿದ್ದೆ ನಿಮ್ಗೆ ವಿಡಿಯೋ ಕೊನೆಯಲ್ಲಿ ಕೆಲವೊಂದು ಏನು ಪರಿಹಾರನ ಎಲ್ಲರಿಗೂ ಸೇರಿಸಿ ಹೇಳ್ತೀನಿ ಅಂತ. ಇವತ್ತಿನ ದಿವಸ ಅಷ್ಟಮಿ ಆಗಿರೋದ್ರಿಂದ ಮಹಾಗೌರಿ ಪೂಜೆನ ನಾವು ಮಾಡ್ತಾ ಇದೀವಿ. ಇವತ್ತಿನ ದಿವಸ ನಾವು ಬಳಸ್ಬೇಕಾಗಿರುವಂತ ಬಣ್ಣ ಅಂದ್ರೆ ನಾವು ಹಾಕೊಂಬೇಕಾಗಿರುವಂತ ಬಣ್ಣ ಏನು ಗುಲಾಬಿ ಬಣ್ಣದ ಬಟ್ಟೆನ ನಾವು ಧರಿಸ್ಬೇಕಾಗತ್ತೆ. ದೇವಿಗೆ ತೆಂಗಿನಕಾಯಿಂದ ಮಾಡಿರುವಂತಹ ಸಿಹಿ ಪದಾರ್ಥನ ನೈವೇದ್ಯಕ್ಕೆ ಇಡ್ಬೇಕಾಗ್ ಬರುತ್ತೆ. ಹಾಗೂ ಡ್ರೈ ಫ್ರೂಟ್ಸ್ ಕೂಡ ನೀವು ನೈವೇದ್ಯಕ್ಕೆ ಮಾಡ್ಬೋದು. ಹಾಗೆ ಇವತ್ತಿನ ದಿವಸ ನಾವು ಸರಸ್ವತಿ ಪೂಜೆಯನ್ನು ಕೂಡ ನಾವು ಮಾಡ್ತಾ ಇದೀವಿ. ಸೊ ಸರಸ್ವತಿ ದೇವಿಗೆ ಮಕ್ಕಳು, ನಿಮ್ಮ ಮನೇಲಿ ಯಾರಾದ್ರೂ ಮಕ್ಕಳಿದ್ರೆ ಅಥವಾ ಯಾವ್ದಾದ್ರು ಒಂದು ನೀವೇನಾದ್ರು ಕೋರ್ಸ್ಗಳು ಮಾಡ್ತಾ ಇದ್ರೆ ಅದಕ್ಕೆ ಸಂಬಂಧಪಟ್ಟಿರುವಂತ ಕಂಪ್ಯೂಟರ್ ಆಗಿರ್ಬೋದು, ಬುಕ್ಸ್ ಆಗಿರ್ಬೋದು, ದೇವಿ ಮುಂದೆ ಇಟ್ಟು ಇವತ್ತಿನ ದಿವಸ ನೀವು ಪ್ರಾರ್ಥನೆ ಮಾಡ್ಬೇಕಾಗ್ ಬರುತ್ತೆ. ಇವತ್ತಿನ ದಿವಸ ನೀವು ಪ್ರಾರ್ಥನೆ ಮಾಡ್ಬೇಕಾಗಿರುವಂತ ಮಂತ್ರ ಒಂದು ಸರಸ್ವತಿಗಾಗಿ ಓಂ ಐಂ ಸರಸ್ವತಿಯೈ ನಮಃ ಅನ್ನುವಂತ ಮಂತ್ರನ ಹೇಳ್ಕೊಬೇಕಾಗುತ್ತೆ. ಹಾಗೆ ಮಹಾಗೌರಿಯ ಪೂಜೆ ಮಾಡ್ತಾ ಇರೋದ್ರಿಂದ ಓಂ ಮಹಾಗೌರಿಯೈ ನಮಃ ಅನ್ನುವಂತ ಮಂತ್ರನ ಇವತ್ತಿನ ದಿವಸ ಹೇಳ್ಕೊಡೋದ್ರಿಂದ ದೇವರು ನಿಮ್ಗೆ ಒಂದು ಒಳ್ಳೆ ಅಭಿವೃದ್ಧಿ ಮತ್ತೆ ಜೀವನದಲ್ಲಿ ಒಂದು ಶಕ್ತಿ, ಧೈರ್ಯ ಎಲ್ಲಾನು ಕೊಟ್ಟು ಕಾಪಾಡ್ತಾಳೆ. ಹಾಗೆ ಇವತ್ತಿನ ದಿವಸ ಈ ದೇವಿನ ಪೂಜೆ ಮಾಡೋದ್ರಿಂದ ಏನು ರಾಹು ದೋಷ ಪರಿಹಾರ ಆಗುತ್ತೆ. ನಿಮ್ಮ ಹಳೆಯ ಪಾಪಕರ್ಮಗಳೇನಾದ್ರೂ ಇತ್ತು ಅಂದ್ರೆ ಅದು ತೊಲಗಿ ಹೋಗುತ್ತೆ. ಸೊ ಜೀವನದಲ್ಲಿ ಒಂದು ಒಳ್ಳೆ ಯಶಸ್ಸು ಸಿಕ್ಕುತ್ತೆ ಅಂತ ಹೇಳ್ತಾ ಆ ಈ ಕಾರ್ಯಕ್ರಮನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಆ ಮತ್ತೆ ನಾಳಿನ ದಿನಭವಿಷ್ಯ ಕಾರ್ಯಕ್ರಮದಲ್ಲಿ ಮತ್ತೆ ನಾನು ನಿಮ್ಮನ್ನ ಭೇಟಿ ಮಾಡ್ತೀನಿ. ಎಲ್ಲರಿಗೂ ಕೂಡ ನನ್ನ ಧನ್ಯವಾದಗಳು.